Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ ಮಸಾಲೆ ವಡೆ. ಕಡಲೆಬೇಳೆನ ಯೂಸ್ ಮಾಡಿಕೊಂಡು ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟು ನಾವು ಕಡಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲಷ್ಟು ಕಡಲೆ ತೊಗೊಂಡಿದ್ದೀನಿ. ಮತ್ತೆ ಒಂದು ಅರ್ಧ ಮುಕ್ಕಾಲಷ್ಟು ಕಾಲಷ್ಟು ನಾನು ಕಡಲೆ ಬೀಜ ತಗೊಂಡಿದ್ದೀನಿ. ಎರಡನ್ನೂ ನೆನ್ಸಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಸಿಪ್ಪೆ ತೆಗೆದಲೇನೆ ನೆನೆಸಿ ಪರವಾಗಿಲ್ಲ. ನಾನು ಎರಡರಿಂದ ಮೂರ್ ಅವರ್ ನೆನ್ಸಿಟ್ಕೊಂಡಿದ್ದೀನಿ. ನೆನ್ಸಿಟ್ರೆ ಬೇಗ ಮಾಡಬಹುದು ಅಂಡ್ ಚೆನ್ನಾಗಿ ಬರುತ್ತೆ. ಸೊ ಈಗ ಬನ್ನಿ ಯಾವ ತರ ಮಾಡೋದು ಅಂತ ಮಸಾಲೆಗೆ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ, ನಾಲ್ಕು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಮತ್ತೆ ಒಂದ್ ಸ್ವಲ್ಪ ಶುಂಠಿ ಅರ್ಧ, ಆ ಮತ್ತೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬದಲು ನೀವು ಹಿಂಗು ಕೂಡ ಯೂಸ್ ಮಾಡ್ಕೋಬಹುದು, ನಾನು ಹಿಂಗ್ ಯೂಸ್ ಮಾಡಲ್ಲ, ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತೆ ಧನಿಯಾ ಒಂದ್ ಅರ್ಧ ಸ್ಪೂನ್ ಆದಷ್ಟು ಧನಿಯಾ, ಮತ್ತೆ ಕಾಯಿ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಮತ್ತೆ ಏನು ಬಳಸ್ದಲ್ಲೇ ಯೂಸ್ ಮಾಡ್ತಾ ಇರೋದು. ನಾವೀಗ ನೆನ್ಸಿಟ್ಕೊಂಡಿರ್ತೀವಲ್ವಾ, ಆ ಕಡಲೆ ಮತ್ತೆ ಕಡಲೆ ಬೀಜನ ಹಾಕಿ ರುಬ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ನೀರ್ ಹಾಕ್ಬೇಡಿ, ನೀರ್ ಹಾಕ್ದಲೇನೆ ರುಬ್ಬಿ. ನೋಡಿ, ಸ್ವಲ್ಪ ತರಿ ತರಿಯಾಗೆ ಇರ್ಲಿ. ಫಸ್ಟ್ ನಾನು ಮಸಾಲೆಗೆ ಸ್ವಲ್ಪ ಕಡಲೆ ಹಾಕೊಂಡು ರುಬ್ಕೊಂಡಿದ್ದೀನಲ್ವಾ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈಗ ಮಿಕ್ಕಿದಂತ ಕಡಲೆ ಬೀಜನ ಇನ್ನೊಂದ್ ಸ್ವಲ್ಪ ಹಾಕೊಂಡು ರುಬ್ಕೋತಾ ಇದ್ದೀನಿ. ನಾನ್ ಮಾಡ್ತಿರೋದು ಅರ್ಧ ಕಪ್ ಅಷ್ಟೇ, ಚೆನ್ನಾಗ್ ಬರುತ್ತೆ. ಅಂಡ್ ಏನಾದ್ರೂ ನಾವು ಬೇರೆ ರೆಸಿಪಿ ಅರ್ಜೆಂಟ್ ಆಗಿ ಮಾಡ್ಬೇಕಂದ್ರೂ ಮಾಡ್ಕೋಬಹುದು, ಬಟ್ ಆದ್ರೆ ಕಡಲೆ ಒಂದ್ ನೆನೆಸ್ಕೋಬೇಕು ಅಷ್ಟೇ. ಮತ್ತೆ ಸ್ವಲ್ಪ ಪುದೀನ, ಹ್ಮ್ ಒಂದ್ ಅರ್ಧ ಸ್ಪೂನ್, ಅದ್ ಒಂದ್ ಅರ್ಧ ಬಟ್ಲಷ್ಟು ಸ್ಪೂನ್ ಹಾಕೋತಾ ಪುದೀನ ಹಾಕೋತಿದ್ದೀನಿ. ಮತ್ತೆ ಸ್ವಲ್ಪ ಕೊತ್ತಂಬರಿ, ಮತ್ತೆ ಈರುಳ್ಳಿ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಯಾವುದೇ ರೀತಿ ಅಡಿಷ್ನಲ್ ಕಡಲೆ ಹಸಿಟ್ಟು ಆಗ್ಲಿ ಅಥವಾ ಅಕ್ಕಿ ಸೆಟ್ ಅಕ್ಕಿ ಹಸಿಟ್ಟು ಆಗ್ಲಿ ಅಥವಾ ಕಾರ್ನ್ಫ್ಲೋರ್ ಯಾವುದೇ ಕಾರಣಕ್ಕೂ ಹಾಕ್ತಾ ಇಲ್ಲ. ಹೆಲ್ತಿಯಾಗಿ ಮಾಡ್ತಾ ಇರೋದು. ನಾವ್ ಇದನ್ನ ಬೇರೆ ಏನು ಯೂಸ್ ಮಾಡ್ದಲೆ ಇದನ್ನೇ ಯೂಸ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬರುತ್ತೆ ಅಂಡ್ ಒಡೆಯೋದು ಇಲ್ಲ. ಇದಕ್ಕೆ ಕಾಯಿ ಹಾಕಿರೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಎಕ್ಸ್ಟ್ರಾ ಬೇರೆ ಏನು ಬೇಕಾಗಿಲ್ಲ. ನೋಡಿ, ಈ ತರ ಎಲ್ಲ ಉಂಡೆಗಳು ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ರೆಡಿ ಆಗಿದೆ ನೋಡಿ, ಫುಲ್ ರೆಡಿ ಆಗಿದೆ. ಈಗ ಬನ್ನಿ ಫ್ರೈ ಮಾಡ್ಕೊಳ್ಳೋಣ. ನಾನು ಫ್ರೈ ಮಾಡ್ಬೇಕಾದ್ರೆ ಏನ್ ಮಾಡ್ತಾ ಇದೀನಿ, ಸ್ವಲ್ಪ ಈರುಳ್ಳಿ ಇದೆಲ್ಲ ನೀರ್ ಬಿಟ್ಕೊಂಡಿರುತ್ತಲ್ವಾ, ಸೊ ಅದ್ರಿಂದ ಆ ತರ ಪ್ರೆಸ್ ಮಾಡ್ಕೊಂಡ್ರೆ ಸ್ವಲ್ಪ ನೀರು ಕೂಡ ಅದು ಇಟ್ಕೊಳ್ಳುತ್ತೆ. ಸೊ ಸ್ವಲ್ಪ ನೀರ್ ಬಿಟ್ಟು ನೆಕ್ಸ್ಟ್ ಅದನ್ನ ಹಾಕೋತಾ ಇದ್ದೀನಿ. ಅದರಿಂದ ವಡೆ ಶೇಪು ಕೂಡ ಬರುತ್ತೆ. ನಾವು ಕೈ ಬೇರೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನಮ್ ಕೈ ಇದು ಇದೆಲ್ಲ ಬೀಳುತ್ತಲ್ವಾ ಗುರ್ತು, ಸೊ ಅದು ಅವಶ್ಯಕತೆ ಇರಲ್ಲ. ಸೊ ನೋಡಿ, ಆ ತರ ಎಣ್ಣೆ ನೀರು ಕೂಡ ಸ್ವಲ್ಪ ಬಿಟ್ಕೊಳ್ಳುತ್ತೆ, ಮತ್ತೆ ಅದ್ ನೀರು ಕೂಡ ಹಾಕೋದಿಲ್ಲ, ನೀಟಾಗಿ ಫ್ರೈ ಆಗುತ್ತೆ.
ನೋಡಿ, ಇಷ್ಟು ಇದಾಗಿ ಬರುತ್ತೆ ನೋಡಿ. ಆ ತರ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಹಾಕೋತಾ ಇದ್ದೀನಿ. ಆ ತರ ನಾನು ಪ್ರತಿ ಒಂದಕ್ಕೂ ಅದೇ ತರ ಮಾಡಿ ಹಾಕ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಹಬ್ಬಕ್ಕೆ ಮತ್ತೆ ಆ ಏನಾದ್ರೂ ಚಳಿಲಿ ಈಗ ಮಾಡ್ಕೊಂಡು ತಿನ್ಬಹುದು. ಚೆನ್ನಾಗಿ ಟೇಸ್ಟಿ ಆಗಿರುತ್ತೆ. ಆ ಬೇಗ ಬೇಗ ಸಹ ಮಾಡ್ಕೋಬಹುದು. ನೋಡಿ, ಈ ತರ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರಲ್ಲಿ ನಾನೀಗ ಫ್ರೈ ಮಾಡ್ಕೋತಾ ಇದ್ದೀನಿ ನೀಟಾಗಿ. ನೋಡಿ, ಎಲ್ಲ ಬ್ರೌನಿಶ್ ಆಗ ಹಾಕ್ಬೇಕು. ನೋಡಿ, ಒಂದು ಕೂಡ ಒಡ್ಕೊಂಡಿಲ್ಲ ನಾನು. ಕಡಲೆ ಹಸಿಟ್ಟಾಗ್ಲಿ ಅಥವಾ ಅಕ್ಕಿ ಹಸಿಟ್ಗಳಾಗ್ಲಿ ಏನು ಕೂಡ ಹಾಕಿಲ್ಲ, ಅದೇ ರೀತಿ ಮಾಡಿದ್ದೀನಿ. ನೋಡಿ, ಎಲ್ಲ ಬ್ರೌನಿಶ್ ಆಗಿ ಇದಾಗ್ತದೆ. ಒಂದು ಕೂಡ ಎಲ್ಲೂ ಒಡ್ಕೊಂಡ ಇಲ್ಲ, ನೀಟಾಗಿ ಬಂದಿದೆ. ಸೊ ಈಗ ನಾನು ಇನ್ನೊಂದ್ ಸ್ವಲ್ಪ ಇದು ಫ್ರೈ ಮಾಡೋದಿದೆ, ಅದಕ್ಕಿಂತ ಮುಂಚೆನೆ ತಗೋತಾ ಇದ್ದೀನಿ. ಯಾಕಂದ್ರೆ ನಾವು ಬೋಂಡ ಅಥವಾ ಏನಾದ್ರೂ ಮಾಡಿದಾಗ ಇದು ಒಡೆದು ಎಣ್ಣೆ ಎಲ್ಲ ಇಟ್ಕೊಳ್ಳುತ್ತೆ ಅಂತಾರಲ್ವಾ, ಸೊ ಎಣ್ಣೆ ಕೂಡ ಬೇಕಾಗಲ್ಲ ಜಾಸ್ತಿ. ಈ ತರ ಮಾಡೋದ್ರಿಂದ ಸ್ವಲ್ಪ ಡೀಪ್ ಫ್ರೈ ಆಗೋ ಮುಂಚೆನೆ ತೆಗ್ದಿರ್ತೀವಲ್ವಾ, ಸ್ವಲ್ಪ ಎಣ್ಣೆ ಕೂಡ ಬೋಂಡಾಗೆ ಜಾಸ್ತಿ ಇಟ್ಕೊಳ್ಳಲ್ಲ. ಒಂದೆರಡು ನಿಮಿಷ ಒಂದ್ ಐದ್ ಸೆಕೆಂಡ್ ತೆಗ್ದಿಟ್ಟು ಮತ್ತೆ ಇನ್ನೊಂದ್ಸತಿ ಹಾಕಿದ್ರೆ ಇನ್ನೊಂದ್ಸತಿ ಕೂಡ ನೀಟಾಗಿ ಫ್ರೈ ಆಗುತ್ತೆ. ಎಣ್ಣೆ ಕೂಡ ಜಾಸ್ತಿ ಇಟ್ಕೊಳ್ಳಲ್ಲ ಅನ್ನೋ ಉದ್ದೇಶದಿಂದ ಈ ತರ ಮಾಡ್ತಿರೋದು. ನೋಡಿ, ನಾನು ಎರಡ್ ಸತಿ ಈಗ ಮಾಡಿದೀನಿ, ನೀಟಾಗಿ ಅದೇ ಫ್ರೈ ಆಗಿದೆ. ಸೊ ಇದು ಹೆಲ್ತಿ ಆಗಿರುತ್ತೆ ಅಂಡ್ ಚೆನ್ನಾಗಿ ಕೂಡ ಇರುತ್ತೆ. ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೆ, ನಿಮಗ್ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ. ದಿವಿತ್ ತಿಂಗೆ ಅನ್ನೋ ಉದ್ದೇಶಕ್ಕೆ ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೆ. ಸೊ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ನಿಮ್ಮ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂಡ್ ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ and stay tuned to my channel. Thank you.